ಎಸ್ ವೀಕ್ಷಕರೇ, ಧರ್ಮಸ್ಥಳದ ಹತ್ಯಾಕಾಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ಅಫಿಷಿಯಲ್ ರೀತಿಯಲ್ಲಿ ಮಾಹಿತಿ ಬಂದಿರುವಂಥದ್ದು ಏನಂದರೆ, ಇವತ್ತಿನ ಒಂದು ಬಂಗಲೆ ಗುಡ್ಡೆ ಒಂದು ಪ್ರದೇಶದಲ್ಲಿ ಏನು ಎಕ್ಸುಮೇಷನ್ ಪ್ರೊಸೆಸ್ ನಡೀತಾ ಇತ್ತು, ಅಲ್ಲಿ ಒಂದಲ್ಲ ಎರಡಲ್ಲ ಅನೇಕ ಮಾನವನ ಮೂಳೆಗಳು ತಲೆ ಬುರುಡೆಗಳ ಜೊತೆ ಪತ್ತೆಯಾಗಿರುವಂಥದ್ದು. ಎಸ್ ಹೌದು ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಗೊತ್ತು, ಕಳೆದ ಆರು ದಿನಗಳಿಂದ ಈ ಒಂದು ಎಕ್ಸುಮೇಷನ್ ಪ್ರೊಸೆಸ್ ಆಗ್ತಾನೆ ಇದೆ. ಸೊ ಇಲ್ಲಿ ಒಂದರಿಂದ ಹತ್ತನೇ ಸ್ಪಾಟ್ವರೆಗೂ ಎಕ್ಸುಮೇಷನ್ ಪ್ರೊಸೆಸನ್ನು ಮಾಡಿದರು. ಆದರೆ ಆ ಒಂದು ಸ್ಪಾಟ್ಗಳಲ್ಲಿ ಏನು ಸಿಕ್ಕುತ್ತೆ ಅನ್ನೋದರ ಬಗ್ಗೆ ಯಾವುದೇ ರೀತಿಯಾದ ಒಂದು ಅಫಿಷಿಯಲ್ ಅಪ್ಡೇಟ್ ಇರಲಿಲ್ಲ ಎಸ್ ಐ ಟಿ ಕಡೆಯಿಂದ. ಆದರೆ ಎರಡನೇ ಒಂದು ಸ್ಪಾಟ್ನಲ್ಲಿ ಮಾನವನ ಮೂಳೆಗಳು ಪತ್ತೆ ಆಗಿರಲಿಲ್ಲ, ಅದರ ಬದಲು ವಸ್ತುಗಳು ಪತ್ತೆ ಆಗಿತ್ತು. ಏನು ಕೆಂಪು ಹೊರಿದ ಬ್ಲೌಸ್ ಆಗಿರ್ಬೋದು, ಅದಾದ ನಂತರ ಒಂದು ಪಾನ್ ಕಾರ್ಡ್ ಮತ್ತು ಎ ಟಿ ಎಂ ಕಾರ್ಡ್ ಪತ್ತೆ ಆಗಿತ್ತು ಅನ್ನುವಂಥದ್ದನ್ನ ಮಂಜುನಾಥ್ ಎಂಬಂಥ ಒಬ್ಬರು ಅಡ್ವೊಕೇಟ್ ಒಂದು ಪ್ರೆಸ್ ರಿಲೀಸ್ ಮಾಡುವ ಮುಖಾಂತರ ಕನ್ಫರ್ಮ್ ಮಾಡಿದರು. ಆ್ಯಂಡ್ ಅದಾದ ನಂತರ ಏನು ಆರನೇ ಒಂದು ಸ್ಪಾಟ್ನಲ್ಲಿ ಎಕ್ಸುಮೇಷನ್ ಆಯಿತು. ಸೊ ಅವತ್ತು ಮೂಳೆಗಳು ಪತ್ತೆ ಆಗಿರುವಂಥದ್ದು ಕನ್ಫರ್ಮ್ ಆಗಿತ್ತು ವೀಕ್ಷಕರೇ. ಹೇಗೆಂದರೆ ಅವತ್ತು ಎಕ್ಸುಮೇಷನ್ ಪ್ರೊಸೆಸನ್ನು ದೂರದಲ್ಲಿ ಇದ್ದಂಥ ಮಾಧ್ಯಮದವರು ಝೂಮ್ ಹಾಕಿ ಕವರ್ ಮಾಡಿದ್ದರಿಂದ ಮೂಳೆಗಳು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿತ್ತು. ಸೊ ಅದರಿಂದ ಕನ್ಫರ್ಮ್ ಆಯಿತು ಅವತ್ತು ಮೂಳೆಗಳು ಸಿಕ್ಕಿತ್ತು ಅನ್ನುವಂಥದ್ದು. ಆ್ಯಂಡ್ ಅದಾದ ನಂತರ ಇವತ್ತು ಬಂದು ಹತ್ತು ಮತ್ತು ಹನ್ನೊಂದನೇ ಒಂದು ಸ್ಪಾಟ್ನಲ್ಲಿ ಎಕ್ಸುಮೇಷನ್ ಆಗಬೇಕಾಗಿತ್ತು. ಆದರೆ ಭೀಮ ಬಂದು ಹನ್ನೊಂದನೇ ಒಂದು ಸ್ಪಾಟ್ಗೆ ಕರ್ಕೊಂಡು ಹೋಗುವ ಬದಲು ಬೇರೆ ಒಂದು ಸ್ಪಾಟ್ನಲ್ಲಿ ಊತ ಹಾಕಿದ್ದೀನಿ ಅಂತ ಕರ್ಕೊಂಡು ಹೋಗಿರುವಂಥದ್ದು. ನನ್ನಿಂದ ಏನು ನೋಡ್ತಾ ಇದ್ರೆ, ಸೊ ಇದು ಬಂದು ಹನ್ನೊಂದನೇ ಒಂದು ಸ್ಪಾಟ್. ಸೊ ಇಲ್ಲಿ ಮೂಳೆಗಳು ಊತ ಹಾಕಿರುವಂಥದ್ದು ಇಲ್ಲ, ಬೇರೆ ಕಡೆ ಮೂಳೆಗಳನ್ನು ಅಂದರೆ ಇದನ್ನು ಬಿಟ್ಟು ಸ್ವಲ್ಪ ಬೆಟ್ಟದ ಮೇಲೆ ಮೂಳೆಗಳನ್ನು ಊತ ಹಾಕಿದ್ದೀನಿ. ಸೊ ನನಗೆ ಇವಾಗ ಅದು ಗೊತ್ತಾಗಿದೆ. ಸೊ ಅಲ್ಲಿ ಹೋಗೋಣ ಅಂತ ಕರ್ಕೊಂಡೋಗಿ ಅಲ್ಲಿ ಎಕ್ಸುಮೇಷನನ್ನು ಮಾಡಿದಾಗ ತುಂಬ ಮೂಳೆಗಳು, ಒಂದಲ್ಲ ಎರಡಲ್ಲ, ಇಲ್ಲಿ ಅನೇಕ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಅನೇಕ ಮೂಳೆಗಳು ತಲೆ ಬುರುಡೆಗಳ ಜೊತೆ ಪತ್ತೆಯಾಗಿದೆ ವೀಕ್ಷಕರೇ. ಆ್ಯಂಡ್ ಅದನ್ನು ಎಸ್ ಐ ಟಿ ಅವರು ಫೊರೆನ್ಸಿಕ್ಗೆ ಕಳಿಸಿರುವಂಥದ್ದು. ಅಂದರೆ ಆ ಮೂಳೆಗಳು ಗಂಡಿಗೆ ಸೇರಿದ ಅಥವಾ ಹೆಣ್ಣಿಗೆ ಸೇರಿದ ಅಂತ ಕನ್ಫರ್ಮೇಷನ್ ಮಾಡ್ಕೊಳ್ಳೋದಕ್ಕೆ, ಆ್ಯಂಡ್ ಅದರ ಒಂದು ಏಜನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ಒಂದು ಸಾವಿಗೆ ಕಾರಣ ಏನು ಅಂತ ತಿಳ್ಕೊಳ್ಳೋದಕ್ಕೆ ಫೊರೆನ್ಸಿಕ್ಗೆ ಕಳಿಸಿರುವಂಥದ್ದು ವೀಕ್ಷಕರೇ. ಆ್ಯಂಡ್ ಅದಾದ ನಂತರ ಅವರು ಇನ್ನೊಂದನ್ನು ಕೂಡ ಇಲ್ಲಿ ಹಂಚ್ಕೊಂಡಿದ್ದಾರೆ. ಏನಂದರೆ ಎರಡು ಸಾವಿರದ ತೊಂಬ ಸಾರಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಅನ್ಯಾಚುರಲ್ ರಿಪೋರ್ಟ್ ಏನಿದು, ಸೊ ಅದನ್ನು ನಾವು ಆಲ್ರೆಡಿ ಕಲೆ ಹಾಕಿದ್ದೀವಿ ಅನ್ನೋದ್ರ ಬಗ್ಗೆ ವೀಕ್ಷಕರೇ. ಈಗ ಏನು ಯು ಡಿ ಆರ್ ರಿಪೋರ್ಟ್ ಇದೆ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೆರಡರವರೆಗೆ, ಸೊ ಇದನ್ನು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದನ್ನು ನಾಶ ಮಾಡಿರುವಂಥದ್ದು. ಸೊ ಇದು ಆರ್ ಟಿ ಐಲಿ ಯಾರೆಲ್ಲ ಕೇಳ್ತಾರೆ, ಸೊ ಅವರಿಗೆ ಈ ಒಂದು ಏನಿದೆ ಹಿಂಬರವನ್ನು ಹಾಕಿ ಕೊಡ್ತಾ ಇದ್ರು ವೀಕ್ಷಕರೇ. ಆದರೆ ಇಲ್ಲಿ ಎಸ್ ಐ ಟಿ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಸೊ ನಾವಿದನ್ನು ಎರಡು ಸಾವಿರದ ತೊಂಬತ್ತೈದರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಏನು ಯು ಡಿ ಆರ್ ರಿಪೋರ್ಟ್ ಇದ್ದರೆ ಅದನ್ನು ನಾವು ಈ ಎಸ್ ಐ ಟಿ ಏನಿದೆ ಈ ತನಿಖೆ ಆರಂಭವಾದಾಗಲೇ ನಾವು ಇದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಅದು ಈಗ ನಮಗೆ ಹೆಲ್ಪ್ ಆಗಿದೆ. ಸೊ ಈಗ ನಾ ಆ್ಯಂಡ್ ಅದರ ಜೊತೆಗೆ ವೀಕ್ಷಕರೇ ಇನ್ನೊಂದನ್ನು ಕೂಡ ಹೇಳಿದರೆ, ಸ್ಥಳೀಯರ ಸಹಕಾರವು ಎಸ್ ಐ ಟಿಗೆ ಅಗತ್ಯವಾಗಿದೆ. ಅಂದರೆ ಸ್ಥಳೀಯರು ಯಾರಾದರೂ ಈ ಒಂದು ಬಾಡಿ ಊತಾಕೋದನ್ನು ನೋಡಿದರೆ ಅಥವಾ ಅವರಿಗೆ ಇದರ ಬಗ್ಗೆ ಮಾಹಿತಿ ಇದ್ದರೆ, ಎಲ್ಲಾದರೂ ಊತಾಕಿರುವಂಥದ್ದು ಇದರ ಬಗ್ಗೆ ದೂರನ್ನು ಕೊಡಬಹುದು ಎಸ್ ಐ ಟಿಗೆ ಮುಂದೆ ಬಂದು ಬಂದು ಅದು ಕೂಡ ಈ ಒಂದು ತನಿಖೆಗೆ ಸಹಕಾರವಾಗ್ತದೆ ಅಂತ ಅವರಲ್ಲಿ ತಿಳಿಸಿದ್ದಾರೆ ವೀಕ್ಷಕರೇ. ಸೊ ಇದು ಬಂದು ಈ ಕ್ಷಣದ ಒಂದು ಮಾಹಿತಿ. ಸೊ ನಾನು ಆಗಲೇ ಹೇಳಿದೆ, ಈ ಒಂದು ಎಕ್ಸುಮೇಷನ್ ಪ್ರೊಸೆಸ್ಗೆ ಸಂಬಂಧಪಟ್ಟಂಗೆ ನಾನು ಯಾವುದೇ ರೀತಿಯಾದ ಒಂದು ಲೈವನ್ನು ಮಾಡಲ್ಲ, ಸುಮ್ಮನೆ ಒಂದು ಹೂವಾಪೋಹಗಳ ಅಪ್ಡೇಟನ್ನು ಕೊಡಲ್ಲ ಅಂತ.
ಸೊ ಇದೀಗ ಅಫಿಷಿಯಲ್ ಆಗಿ ಒಂದು ಅಪ್ಡೇಟ್ ಬಂದಿರೋದ್ರಿಂದ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಇರುವಂಥದ್ದು. ಸೊ ಇದೇ ರೀತಿ ಮತ್ತೆ ಏನಾದರೂ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದರೆ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತೇನೆ. ಆ್ಯಂಡ್ ಅದರ ಜೊತೆಗೆ ನಾನು ಇನ್ನೊಂದನ್ನು ಕೂಡ ಹೇಳಿದೆ, ಏನಂದರೆ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನೂ ಅನೇಕ ಕೆಲಸಗಳು ಬಾಕಿ ಇದೆ ಅನ್ನುವಂಥದ್ದು. ಈ ಎಕ್ಸುಮೇಷನ್ ಪ್ರೋಸೆಸ್ ಏನಿದೆ ಇದು ಅದ್ರ ಪಾಡಿಗೆ ನಡೀತಾ ಇದೆ, ಮಾಧ್ಯಮಗಳು ತೋರಿಸ್ತಾ ಇದೆ. ಸೊ ನಾವು ಇದನ್ನೇ ಮತ್ತೆ ತೋರಿಸೋದಕ್ಕೆ ಹೋದರೆ ಇದು ಬಂದು ವ್ಯೂಸ್ ಅಥವಾ ಸಬ್ಸ್ಕ್ರೈಬರ್ಸ್ಗೆ ಆಗುತ್ತೆ, ಅಥವಾ ತೋರಿಸಿದ್ದೇನೆ ತೋರಿಸೋದ್ರಲ್ಲಿ ಯಾವುದೇ ರೀತಿಯಾದ ಒಂದು ಯೂಸ್ ಇಲ್ಲ ವೀಕ್ಷಕರೇ. ಸೊ ಆ ಒಂದು ಕಾರಣದಿಂದ ಇನ್ನೂ ಅನೇಕ ವಿಷಯಗಳು ಹೊರಬರುವಂಥದ್ದಿದೆ. ಈಗ ಉದಾಹರಣೆಗೆ ಏನು ಜಯಂತ್ ಟಿ ಅವರು ಅವರೇ ಒಂದು ಸಾಕ್ಷಿಯಾಗಿ ಮತ್ತೆ ಹಲವು ಸಾಕ್ಷಿಗಳನ್ನು ಮತ್ತೊಂದು ಪ್ರಕರಣಕ್ಕೆ ಅಂದರೆ ಈ ಒಂದು ಹತ್ಯಾಕಾಂಡ ಸಂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರೀಗ ಹೊರ ತೆಗಿತಾ ಇದ್ದಾರೆ. ಸೊ ಅದರ ಬಗ್ಗೆ ಆಗಿರ್ಬೋದು. ಆ್ಯಂಡ್ ಅದರ ಜೊತೆಗೆ ಇನ್ನೂ ಕೂಡ ಇದೇ ರೀತಿ ಎಷ್ಟೋ ಪ್ರಕರಣಗಳಿದೆ. ಸೊ ಅದನ್ನು ಬೆಳಕೆ ತರುವುದರಲ್ಲಿ ಬ್ಯುಸಿ ಆಗಬೇಕಾಗಿದೆ ಅನ್ನೋದನ್ನ ತಿಳಿಸಿದೆ. ಸೊ ಅದೆಲ್ಲವೂ ಕೂಡ ಮುಂದಿನ ವೀಡಿಯೋಸ್ಗಳಲ್ಲಿ ಮಾಡೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ ವೀಕ್ಷಕರೇ. ಸೊ ಇದಿಷ್ಟು ಬಂದು ಈ ಕ್ಷಣದ ಒಂದು ಅಪ್ಡೇಟ್. ಮತ್ತೆ ಏನಾದರೂ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತೀನಿ. ಧನ್ಯವಾದಗಳು.